ಭಿನ್ನಮತ ಶಮನಗೊಳಿಸಲು ರಾಜ್ಯಕ್ಕೆ ಆಗಮಿಸಿದ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಮಹತ್ವದ ಸರ್ಜರಿಯನ್ನೇ ಮಾಡದಂತೆ ಕಾಣ್ತಾ ಇದೆ. ಸಂಪುಟ ಪುನರ್ರಚನೆಗೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ dkshivakumar ಅವರಿಂದ ಸಚಿವರ ಸಾಮರ್ಥ್ಯ ಪ್ರದರ್ಶನದ ವರದಿ ತರಿಸಿಕೊಂಡಿದ್ದು, ಇದರಲ್ಲಿ 11 ಸಚಿವರ ಕುರಿತು ನಕಾರಾತ್ಮಕ ಅಂಶಗಳು ಕಂಡುಬಂದಿವೆ. ಹಾಗಾಗಿ ಇಷ್ಟೂ ಸಚಿವರಿಗೆ ಕೊಕ್ ನೀಡಲಾಗುತ್ತೆ ಅಂತ ತಿಳಿದು ಬಂದಿದೆ. ಗ್ಯಾರಂಟಿ ಯೋಜನೆಗಳ ಯಶಸ್ಸಿನ ಮಧ್ಯೆಯೂ ರಾಜ್ಯ ಸರ್ಕಾರದ ಕಾರ್ಯವೈಖರಿ, ಭಿನ್ನಮತದ ಕುರಿತು ಜನರಲ್ಲಿ ಆಕ್ರೋಶ ಮೂಡಿದೆ. ಇದರಿಂದ ಆಡಳಿತ ಯಂತ್ರ ಸುಗಮವಾಗಿ ಸಾಗಿಸಲು ಆಗ್ತಾ ಇಲ್ಲ. ಹಾಗಾಗಿಯೇ ಸಂಪುಟಕ್ಕೆ ಸರ್ಜರಿ ಮಾಡಲು ಸಿಎಂ ಹಾಗೂ ಹೈಕಮಾಂಡ್ ಗಂಭೀರವಾಗಿ ಚಿಂತನೆ ನಡೆಸಿವೆ. ಇದೇ ಕಾರಣದಿಂದ ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನ ಸುರ್ಜೇವಾಲಾ ಅವರು ತರಿಸಿಕೊಂಡಿದ್ದಾರೆ. ಸರ್ಜರಿಗೆ ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಟೆಸ್ಟ್ನಲ್ಲಿ ಫೇಲ್ ಆದ 11 ಸಚಿವರು ಯಾರ್ಯಾರು? ಬಂಗಾರಪ್ಪ, ಮುನಿಯಪ್ಪರಿಗೂ ಕೊಕ್ ಖಚಿತ. ಲಿಸ್ಟ್ನಲ್ಲಿದ್ದಾರೆ ಅತಿರಥ ಮಹಾರಥ ಸಚಿವರು. ಹೈಕಮಾಂಡ್ಗೆ ಸಲ್ಲಿಸಿದ್ದ ವರದಿಯಲ್ಲಿ 11 ಸಚಿವರ ಕುರಿತು ನಕಾರಾತ್ಮಕ ಅಂಶಗಳಿವೆ. ಅನುದಾನ ಸದ್ಬಳಕೆ ಮಾಡಿಕೊಳ್ಳದಿರೋದು, ಇಲಾಖೆ ದಕ್ಷತೆಯಿಂದ ಕಾರ್ಯನಿರ್ವಹಿಸದೇ ಇರೋದು, ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸದೇ ಇರೋದು ಸೇರಿ ಹಲವು ಅಂಶಗಳಿವೆ. ಅದರಲ್ಲೂ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಆಹಾರ ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಅವರ ಹೆಸರುಗಳು ಇವೆ ಅಂತ ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಹೈಕಮಾಂಡ್ಗೆ ಹೋಗಿರುವ ಪಟ್ಟಿಯಲ್ಲಿ Doctor M Sudhakar, Mankala Vaidya, Shivananda Patil, RB Timmapur, D Sudhakar, NS Bosaraju, K Venkatesh, Sharanabasappa Darshanapur, Rahim Khan ಸೇರಿ ಒಟ್ಟು 11 ಸಚಿವರ ಹೆಸರುಗಳಿದ್ದು, ಇವರಲ್ಲಿ ಈಗ ನಡುಕ ಉಂಟಾಗಿದೆ. ಆದರೆ ಸಂಪುಟ ಸರ್ಜರಿಗೆ ಇನ್ನು 2 ತಿಂಗಳು ಬಾಕಿ ಇದ್ದು, ಅಲ್ಲಿವರೆಗೆ ಇವರು ಹೈಕಮಾಂಡ್ ಮನವೊಲಿಸಲು ಸಿದ್ಧರಾಗಿದ್ದಾರೆ ಎನ್ನಲಾಗಿದೆ. ಸಂಪುಟ ಸರ್ಜರಿಯು ಸಿದ್ದರಾಮಯ್ಯಗೆ ತಲೆನೋವು. ಸಂಪುಟದಿಂದ ಕೈಬಿಟ್ಟರೆ ಭಿನ್ನಮತ ಭುಗಿಲೇಳುವ ಸಾಧ್ಯತೆ. ಹೈಕಮಾಂಡ್ ಮನವೊಲಿಸುವರ ಸಿದ್ದರಾಮಯ್ಯ?
ಸಚಿವ ಸಂಪುಟಕ್ಕೆ ಕತ್ತರಿ ಹಾಕಿದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತಾ ಇದೆ. ಏಕಾಏಕಿ 11 ಸಚಿವರ ಖಾತೆಗಳನ್ನ ಕಿತ್ತುಕೊಂಡರೆ ಭಿನ್ನಮತ ಭುಗಿಲೇಳುವ ಸಾಧ್ಯತೆ ಇದೆ. ಈಗಾಗಲೇ ಅನುದಾನ ಬಿಡುಗಡೆಗೆ ಸಂಬಂಧಿಸಿದಂತೆ ಸಚಿವರು, ಶಾಸಕರಲ್ಲಿಯೇ ಅಸಮಾಧಾನವಿದೆ. ಈಗ ಸಚಿವರಿಗೂ ಕೊಕ್ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಇವರು ಸರ್ಕಾರದ ವಿರುದ್ಧವೇ ತಿರುಗಿ ಬೀಳುವ ಸಾಧ್ಯತೆ ಇದೆ. ಒಟ್ನಲ್ಲಿ ಅಧಿಕಾರ ಹಂಚಿಕೆ, ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಆಂತರಿಕ ಕಿತ್ತಾಟ, ಭಿನ್ನಮತ ಭುಗಿಲೆದ್ದಿರುವ ಹೊತ್ತಿನಲ್ಲೇ ಸಿದ್ದರಾಮಯ್ಯ ಅವರು ಸಂಪುಟ ಸರ್ಜರಿಗೆ ಮುಂದಾಗಿದ್ದಾರೆ. ಇವರಲ್ಲಿ ಯಾರಿಗೆ ಕೊಕ್ ನೀಡ್ತಾ ಇದ್ದಾರೆ, ಯಾರನ್ನ ಉಳಿಸಿಕೊಳ್ಳಲಿದ್ದಾರೆ, ಸರ್ಜರಿ ಬಳಿಕ ಎದುರಾಗಬಹುದಾದ ಪರಿಣಾಮವನ್ನ ಸದ್ಯ ಮೂಡಾ ಹಗರಣದ ಸುಳಿಯಲ್ಲಿ ಬಳಲ್ತಾ ಇರುವ ಸಿದ್ದರಾಮಯ್ಯ ಹೇಗೆ ನಿಭಾಯಿಸ್ತಾರೆ ಎಂಬ ಪ್ರಶ್ನೆಗಳೂ ಮೂಡಿವೆ. ಇದಕ್ಕೆ ಕಾಲವೇ ಉತ್ತರ ನೀಡಲಿದೆ.